ನಿಮಗೆ ಗೊತ್ತಿರೋ ಹಾಗೆ ದಿನಾಂಕ 19/5/2025ರಂದು ಮಾನ್ಯ ನಮ್ಮ ವೃತ್ತದ ಅರಣ್ಯ ಸಂರಕ್ಷಣಾಧಿಕಾರಿಗಳು ಹಾಗೂ ನಮ್ಮ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳ ನೇತೃತ್ವದಲ್ಲಿ ಮಡಬ ಗ್ರಾಮದ ಸರ್ವೆ ನಂಬರ್ 27 ಮತ್ತು 44ರಲ್ಲಿ ನಾವೇನು 26 ಎಕರೆ 26 ಗುಂಟೆ ಒಟ್ಟಾರೆಯಾಗಿ 27 ಎಕರೆ ಭೂಮಿಯನ್ನು ನಾವು ಅರಣ್ಯ ಒತ್ತುವರಿಯನ್ನು ತೆರವುಗೊಳಿಸಿದ್ದು, ಅವತ್ತಿನ ದಿನ ಬೆಳಗ್ಗೆ ಸುಮಾರು 2 ಗಂಟೆಯಿಂದ ಕಾರ್ಯಾಚರಣೆಯನ್ನು ತೊಡಗಿ ಸುಮಾರು ಪೊಲೀಸ್ ಇಲಾಖೆಯ ಸಹಯೋಗದೊಂದಿಗೆ ಪೊಲೀಸ್ ಇಲಾಖೆಯ 80 ಸಿಬ್ಬಂದಿಗಳು ಹಾಗೂ ನಮ್ಮ ಹಾಸನ ವಿಭಾಗದ ಎಲ್ಲ ಸಿಬ್ಬಂದಿಗಳು ಸುಮಾರು ಒಟ್ಟಾರೆ 250ರಿಂದ 300 ಸಿಬ್ಬಂದಿಗಳು ಜೊತೆಗೂಡಿ ಸದರಿ 19ನೇ ತಾರೀಕಿನ ದಿನದಂದು ಬೆಳಿಗ್ಗೆ 2 ಗಂಟೆಯಿಂದ ನಾವು ಏನು ಕಾರ್ಯಾಚರಣೆ ಶುರು ಮಾಡಿದ್ವಿ. ಅವತ್ತು ಸುಮಾರು 12ಕ್ಕಿಂತ ಹೆಚ್ಚು JCBಗಳನ್ನು ಬಳಸಿ ನಾವು ಈ ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡಿ ಅದರಲ್ಲಿ ಬೆಳೆದಿರ್ತಕ್ಕಂತಹ ತೆಂಗಿನ ಸಸಿ ಏನು ಕಮರ್ಷಿಯಲ್ ಕ್ರಾಪ್ಸ್ ಇದೆ ಅದನ್ನು ನಾವು ತೆರವುಗೊಳಿಸಿ, ಅದಾದ ನಂತರ ಸುತ್ತ ನಮ್ಮ ಅರಣ್ಯ ಭೂಮಿಯ ಬೌಂಡ್ರಿ ಏನಿದೆ ಆ ಬೌಂಡ್ರಿಗೆ ಅಂದಾಜು ಸುಮಾರು 1600 ಮೀಟ್ರಷ್ಟು ನಾವು ಜಾನುವಾರು ನಿರೋಧಕ ಕಂದಕವನ್ನು ನಾವು ನಿರ್ಮಾಣ ಮಾಡಿದ್ವಿ. ಅದಾದ ನಂತರ ಸುಮಾರು 6,500ಕ್ಕಿಂತಲೂ ಹೆಚ್ಚು ಗುಂಡಿಗಳನ್ನು ನಾವು ತೆಗೆದ್ವಿ, ಆ ದಿನ ತೆಗೆದ್ವಿ. ಸದ್ಯ ಆ ಕಾರ್ಯಾಚರಣೆಯಲ್ಲಿ ನಮ್ಮ ಹಾಸನ ವಿಭಾಗದ ಎಲ್ಲ ಮುಂಚೂಣಿ ಸಿಬ್ಬಂದಿಗಳು ಹಾಗೂ ಇದರ ಗುಂಡಿಯನ್ನು ತೆಗೆಯಲು ಯಾವುದು ನಮಗೆ ಲೇಬರ್ಸ್ನ ಕರೆಸಿದ್ವಿ, ಒಂದು 20ರಿಂದ 25 ಜನ ಲೇಬರ್ಸ್ಗಳನ್ನ ಒಡಗೂಡಿ 19ನೇ ತಾರೀಕಿನಂದು ನಾವು ಏನು CPT ಹಾಗೂ ನಾವು ಪಿಟ್ಗಳನ್ನ ತೆಗೆದಿದ್ವಿ. ಅದಾದ ನಂತರ ನಿನ್ನೆ ಅಂದರೆ 20ನೇ ತಾರೀಕಿನಂದು ಏನು ನಾವು ಮಳೆ ಇಲ್ಲಿ ತುಂಬ ಮಳೆ ಇರೋದ್ರಿಂದ ನಾವೊಂದು 60 ಜನ ಲೇಬರ್ಸ್ನ ಕರ್ಕೊಂಡು ಗಿಡ ನೆಡುವ ಕಾರ್ಯಾಚರಣೆಯನ್ನು ಸ್ಟಾರ್ಟ್ ಮಾಡಿದ್ವಿ. ಸದರಿ ಕಾರ್ಯಾಚರಣೆಯಲ್ಲಿ ಕೂಡ ನಮ್ಮ ಉಪವಿಭಾಗದ ಎಲ್ಲ ಸಿಬ್ಬಂದಿಗಳು ಹಾಜರಿದ್ದು ಹಾಗೂ ನಮ್ಮ ವಲಯದ ಏನು ಅರಣ್ಯ ವೀಕ್ಷಕರು, ಫಾರೆಸ್ಟ್ ಗಾರ್ಡ್ಗಳು ಮತ್ತು ವನಪಾಲಕರು ಅವರೆಲ್ಲರೂ ಆ ಲೇಬರ್ಸ್ ಅವ್ರ ಜೊತೆ ಇದ್ದು ಅವ್ರಿಗೆ ಯಾವ ಥರ ಗಿಡ ನೆಡಬೇಕಂತ ಹೇಳಿಕೊಟ್ಟ ಮೇಲೆ ನಿನ್ನೆ 20 ಮತ್ತು 21 2 ದಿನ 60ರಿಂದ 65 ಜನ ಪ್ರತಿದಿನ ಕೆಲಸ ಮಾಡಿ ಇವತ್ತಿನ ದಿನ ಏನು 21ನೇ ತಾರೀಕಿನ ದಿನ ಇವತ್ತು ಎಲ್ಲ ಗಿಡಗಳನ್ನು ನೆಟ್ಟು ಮುಗಿಸಿದ್ದಾರೆ. ಹಾಗೂ ಈ ನಮ್ಮದು ಮೊದಲು 2005ಕ್ಕಿಂತ ಮೊದಲು ಹೆಂಗೆ ನಮ್ಮದು ಫಾರೆಸ್ಟ್ ನೇಚರ್ ಇತ್ತು, ಅದೇ ಥರ ಇನ್ನು 5 ವರ್ಷ ಕಳೆದ ಮೇಲೆ ಇದೇ ಜಾಗದಲ್ಲಿ 30 ಎಕರೆ ಜಾಗದಲ್ಲಿ ಅದೇ ಥರ ಒಂದು ಫಾರೆಸ್ಟ್ ನೇಚರನ್ನು ನಾವು ನೋಡ್ಬೋದಾಗಿದೆ. ನಾವು ಈ ಅರಣ್ಯೀಕರಣ ಚಟುವಟಿಕೆಯಲ್ಲಿ ಸುಮಾರು 9ಕ್ಕಿಂತ ಹೆಚ್ಚು ಜಾತಿಯ ಸಸಿಗಳನ್ನ ನೆಟ್ಟು ಬೆಳೆಸಿದ್ದೀವಿ. ಅದರಲ್ಲಿ ಸುಮಾರು 1000 ಜಾತಿಯಷ್ಟು ಮಹಾಗನಿ ಗಿಡಗಳು, ಒಂದು 2000ದಿಂದ 3000 ಹೊನ್ನೆ ಸಸಿಗಳು ಹಾಗೂ 1000 ನೇರಳೆ ಸಸಿಗಳು ಮತ್ತು ತಾರೆ ಮತ್ತು ಒಂದು 500-600 ಸಸಿಗಳು, ಈ ಥರ ನಾವು ಒಟ್ಟಾರೆಯಾಗಿ 6500 ಸಸಿಗಳನ್ನ ನಾವು ನೆಟ್ಟು ಬೆಳೆಸಿದ್ದೀವಿ. ಇದನ್ನು ಈಗ ಏನಿದೆ ನಮ್ಮದು CPT ಬಿಟ್ಟು ಉಳಿದಿದ್ದು ರೋಡ್ ಸೈಡ್ನ ಅದನ್ನ ಪ್ರೊಟೆಕ್ಷನ್ ಮಾಡಲಿಕ್ಕೆ ನಾವು ಬಾರ್ಬ್ ವೈರ್ ಫೆನ್ಸಿಂಗ್ನ ಕೂಡ ಈಗ ಇನ್ನು ಮುಂದೆ ನಾವು ನಾಳೆಯಿಂದ ಕೂಡ ಅದನ್ನು ಸ್ಟಾರ್ಟ್ ಮಾಡ್ತೀವಿ. ನಮ್ಮ ಇಲಾಖೆಯ ಎಲ್ಲ ಹಿರಿಯ ಅಧಿಕಾರಿಗಳು ಇದಕ್ಕೆ ಸಂಪೂರ್ಣ ಬೆಂಬಲವನ್ನು ಕೊಟ್ಟಿದ್ದು ನಮ್ಮ ಕಾರ್ಯಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೂ ಇದೇ ಥರ ಇನ್ನು ಮುಂದೆ ನಮ್ಮ ವಿಭಾಗದಲ್ಲಿ ಯಾವುದೇ ಈ ಥರ ಅರಣ್ಯ ಒತ್ತುವರಿಯನ್ನು ನಾವು ತೆರವುಗೊಳಿಸಲು ಮುಂಚೂಣಿಯಲ್ಲಿ ಇರ್ತೀವಿ ಅಂತ ಹೇಳಿ, ನಮ್ಮ ಈ ಕಾರ್ಯಕ್ಕೆ ಸಹಕರಿಸಿದ ನಮ್ಮ ಎಲ್ಲ ವಿಭಾಗದ ಸಿಬ್ಬಂದಿಗಳಿಗೆ ಹಾಗೂ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ಪೊಲೀಸ್ ಸಿಬ್ಬಂದಿಯವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಈ ಮಾತನ್ನು.